ನಮಸ್ಕಾರ. ಇವತ್ತು ನನ್ನ ಹುಟ್ಟುಹಬ್ಬದ ದಿನಾಂಕ. ನನ್ನ ಹುಟ್ಟುಹಬ್ಬ ನನಗೆ ಗೊತ್ತಿಲ್ಲ ಯಾವ ದಿನ ಹುಟ್ಟಿದ್ದೀನಂತ. ಡೇಟ್ ಆಫ್ ಬರ್ತ್ ಪ್ರಕಾರ ಇವತ್ತು ನನ್ನ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ತಮ್ಮಂದಿರು ಮತ್ತು ನನ್ನ ಎಲ್ಲ ಹಿತೈಷಿಗಳು ಮತ್ತು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ಎಲ್ಲರೂ ಸೇರಿ ಒಂದು ಒಳ್ಳೆ ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ. ನನಗೆ ಬಹಳ ಇಷ್ಟವಾದ ಕೆಲಸ ಅಂತ ಹೇಳಿದ್ರೆ, ಯಾರು ಬಡವರು ಇರ್ತಾರೋ ಅಂಥವ್ರಿಗೆ ಗುರುತಿಸಿ ಒಂದು ಒಳ್ಳೆ, ಯಾಕಂತ ಹೇಳಿದ್ರೆ ನಾನು ಮೂಲತಃ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ 11 ವರ್ಷ. ಹಾಗಾಗಿ ನಮ್ಮೂರಲ್ಲಿ ಪ್ರತಿ ವರ್ಷ ನಾನು ಒಂದು ಕ್ಯಾಂಪನ್ನ ಮಾಡೋದು ಕೇಳಿದ್ದೆ. ಕ್ಯಾಂಪು ಉಚಿತ ಆರೋಗ್ಯ ಮೇಳ ಶಿಬಿರ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ಹಲವಾರು ಇವತ್ತು ನಮ್ಮೂರು ಬಿಟ್ಟು ಅನೇಕ ತಾಲೂಕಿನಾದ್ಯಂತ ಬಂದು ಇವತ್ತು ಇಲ್ಲಿ ಒಂದು ತಪಾಸಣೆ ಮಾಡ್ಕೊತಾ ಇದ್ದಾರೆ ಮತ್ತು ಹೆಚ್ಚು ಹೆಚ್ಚು ರಕ್ತ ಕೊಡೋ ರಕ್ತದಾನಿಗಳು ಬಂದು ಇವತ್ತು ರಕ್ತವನ್ನು ಕೊಡ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಹುಟ್ಟುಹಬ್ಬ ಅನ್ನೋದು ಒಂದು ನಮ್ಮ ಶಾಸಕರು ಹೇಳ್ದಂಗೆ ಒಂದು ನೆಪ. ಇದು ನಮ್ಗೆ ವಯಸ್ಸಾಗ್ತಾ ಆಗ್ತಾ ಏನೋ ಅಂತಾರಲ್ಲ, ನಾವು ಇದನ್ನ ಖುಷಿ ಪಡ್ತೀವಿ, ಆದ್ರೆ ಇದು ಒಂದು ವರ್ಷ ಹೋಯ್ತೆ ಅನ್ನಿಟ್ಟು ದುಃಖ ಪಡ್ಬೇಕು. ಹಾಗಾಗಿ ಇವತ್ತು ಒಂದು ಹುಟ್ಟುಹಬ್ಬದ ದಿನ ಇವತ್ತು ನನ್ನ ಜೊತೆಯಲ್ಲಿ ನಿರಂತರವಾಗಿ ನನ್ನ ತಮ್ಮಂದಿರು ಇವೆಲ್ಲ ಕೆಲಸ ಮಾಡೋದಕ್ಕೆ ಸಹಕಾರ ಕೊಡ್ತಕ್ಕಂಥ ನನ್ನ ಧರ್ಮಪತ್ನಿ, ನನ್ನ ಅರ್ಧಾಂಗಿ ಚಾಮುಂಡೇಶ್ವರಿ ಮತ್ತೆ ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಇಂತಹ ಕಾರ್ಯಕ್ರಮವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಈ ಒಂದು ಹುಟ್ಟುಹಬ್ಬಕ್ಕೆ ಜಾಸ್ತಿ ಎಲ್ಲ ಹಿತೈಷಿಗಳು ಬಂದು ಇವತ್ತು ನನಗೆ ಶುಭಾಶಯ ಕೋರ್ತಾ ಇದ್ದಾರೆ. ಮತ್ತು ಅನೇಕ ತಾಲೂಕಿನಾದ್ಯಂತ ಮತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಎಲ್ಲ ಜಿಲ್ಲೆಗಳಲ್ಲೂ ನನ್ಗೆ ಕಾಲ್ ಮಾಡಿ ಕರೆ ಮಾಡಿ ಹುಟ್ಟುಹಬ್ಬವನ್ನ ಶುಭಾಶಯಗಳು ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಇವತ್ತು ನನಗೆ ಯಾಕೆ ಅಂತ ಹೇಳಿದ್ರೆ ನನ್ನ ಹಿತೈಷಿಗಳೇ ನನಗೆ ಒಂದು ಶಕ್ತಿ ಮತ್ತೆ ಬಲ. ಯಾಕಂತ ಹೇಳಿದ್ರೆ ಅವರ ಒಂದು ಶಕ್ತಿಯಿಂದನೇ ನಾನು ಇಂತಹ ಸಾಮಾಜಿಕ ಕೆಲಸ ಮಾಡೋದಕ್ಕೆ ಒಂದು ಅನುಕೂಲ ಆಗ್ತದೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರು, ನನ್ನ ಮಾಧ್ಯಮ ಮಿತ್ರರು ನಿಜವಾಗ್ಲೂ ನಾನು ಏನೋ ಒಂದು ಅಳಿಲು ಸೇವೆ ಮಾಡಿದ್ರು ಸಹ ಅದನ್ನ ಗುರುತಿಸಿ ಇವತ್ತು ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ನೀವೊಂದು ಪ್ರಚಾರವನ್ನು ಮಾಡ್ತೀರಾ. ನಿಜವಾಗ್ಲೂ ನನಗೆ ಅದೊಂದು ಶಕ್ತಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಸದಾ ನನ್ನ ಮೇಲಿರಲಿ. ವಿಶೇಷವಾಗಿ ನಮ್ಮ ನೈನ್ ಪಿಲ್ಲರ್ಸು ನಮ್ಮ ರಾಮಸ್ವಾಮಿ ತಂಡದ ನಾಯಕ ರಾಮಸ್ವಾಮಿ ಮತ್ತು ಶ್ರೀಧರ್ ಅವರು ಮತ್ತು ನಮ್ಮ ಶಿವಶಂಕರು. ಹೇಳ್ಬೇಕಂದ್ರೆ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ವಿಜೃಂಭಣೆಯಿಂದ ನಡಿಬೇಕಂದ್ರೆ ನನ್ನ ತಮ್ಮಂದರು, ನನ್ನ ಹರೀಶು ಮತ್ತೆ ನಮ್ಮ ಮಧು ಮತ್ತೆ ನಮ್ಮ ಆನಂದು ಎಲ್ಲ ನನ್ನ ತಮ್ಮಂದರು ಜೊತೆ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಗ್ತದೆ.
ಇವತ್ತು ನಮ್ಮ ಶಾಸಕರು ಬಂದು ಎಲ್ರಿಗೂ ಒಂದಷ್ಟು ಜನಕ್ಕೆ ಬಟ್ಟೆಯನ್ನ ಕೊಟ್ಟು ಮತ್ತು ಮಕ್ಕಳಿಗೆ ಬುಕ್ಸ್ ಅನ್ನ ಕೊಟ್ಟು ಹೋಗಿದ್ದಾರೆ. ನನಗೂ ಅದು ಇನ್ನೂ ಒಂದು ಸಂತೋಷ. ಯಾಕಂತ ಹೇಳಿದ್ರೆ ನನ್ನೆಲ್ಲ ಕಾರ್ಯಕ್ರಮಗಳಿಗೆ ನನ್ನ ಸ್ಫೂರ್ತಿದಾಯಕರು ನಮ್ಮ ಆನೇಕಲ್ ತಾಲೂಕಿನ ಹೆಮ್ಮೆಯ ಶಾಸಕರು, ಅವರು ಸಹ ಬಂದಿದ್ದಾರೆ. ಇನ್ನೂ ಹಲವಾರು ನಾಯಕರು ಬಂದಿದ್ರು. ಎಲ್ಲ ಸುಮಾರು ಎಲ್ಲ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು ಮತ್ತು ಅನೇಕ ನಮ್ಮ ಎಲ್ಲ ಲೀಡರ್ಗಳು ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ನಾನು ನಿಜವಾಗ್ಲೂ ಅವರಿಗೆ ಕೋಟಿ ಕೋಟಿ ಆಭಾರಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಆಶೀರ್ವಾದ, ಅವರ ಪ್ರೀತಿ, ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ. ಅವರ ಒಂದು ಶಕ್ತಿನೇ ನನಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳಿಲಿಕ್ಕೆ ಒಂದು ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗುದೊಮ್ಮೆ ನನ್ನ ಎಲ್ಲ ಹಿತೈಷಿಗಳಿಗೆ, ನನ್ನ ಬಂಧು ಬಾಂಧವರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೇನೆ. ಮತ್ತೊಮ್ಮೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ನನಗೆ ಕೋಟಿ ಕೋಟಿ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.